ಕಾರ್ಮಿಕರಿಗೆ ಬಾಕಿ ವೇತನವನ್ನು ಬಿಡುಗಡೆ ಮಾಡುವುದರಲ್ಲಿ ಸರ್ಕಾರ ನಿರ್ಲಕ್ಷ್ಯ ಮಾಡುತ್ತಿದೆ ಎಂದು ಕರ್ನಾಟಕ ರಸ್ತೆ ಸಾರಿಗೆ ಮಜ್ದೂರ್ ಸಂಘ ಒಕ್ಕೂಟ ಆಗ್ರಹಿಸಿದೆ. ಇಂದು ಮಾಧ್ಯಮಗಳ ಜೊತೆ ಮಾತನಾಡಿದ ಒಕ್ಕೂಟದ ಪ್ರಧಾನ ಕಾರ್ಯದರ್ಶಿ ಜಿಎಸ್ ಮಹದೇವಯ್ಯ, ಕಾರ್ಮಿಕರಿಗೆ ಹೆಚ್ಚಳ ಮಾಡಿದ 15% ವೇತನವನ್ನು 56 ತಿಂಗಳಾದರೂ ಪಾವತಿಸಿಲ್ಲ. ಇದರ ಬಗ್ಗೆ ಈಗಾಗಲೇ ಸಂಸ್ಥೆಯ ವ್ಯವಸ್ಥಾಪಕ ನಿರ್ದೇಶಕರಿಗೆ ಹಲವಾರು ಪತ್ರಗಳನ್ನು ನೀಡಿದರೂ ಪ್ರಯೋಜನವಾಗಿಲ್ಲ ಎಂದರು. 1,20,000 ನೌಕರರಿಗೆ ಸುಮಾರು 2 ಲಕ್ಷದಿಂದ 3.5 ಲಕ್ಷದವರೆಗೆ ಬಾಕಿ ಹಣ ಬರಬೇಕಾಗಿದೆ ಎಂದು ಹೇಳಿದರು. ನಮ್ಮ ಬೇಡಿಕೆಗಳು ಸರ್ಕಾರ ಬಗೆಹರಿಸಲು ಇದೇ ತಿಂಗಳ 4ರಂದು ಬುಧವಾರ ಧರಣಿ ಸತ್ಯಾಗ್ರಹ ಹಮ್ಮಿಕೊಂಡಿದ್ದೇವೆ ಎಂದು ತಿಳಿಸಿದರು.
ಭಾರತೀಯ ಮಜ್ದೂರ್ ಸಂಘದಿಂದ ಮಾಧ್ಯಮದ ಎಲ್ಲ ನಮ್ಮ ಆತ್ಮೀಯ ಸ್ನೇಹಿತರಿಗೆ ಹಾಗೂ ಅಕ್ಕ ತಂಗಿಯರಿಗೆ ಸ್ವಾಗತ ಕೋರ್ತಾ, ಇಂದು ನಾವು ಈ ಪತ್ರಿಕೆಯ ಪ್ರಕಟಣೆಗಾಗಿ ಮತ್ತು ಸುದ್ದಿ ಮಾಧ್ಯಮಕ್ಕಾಗಿ ಒಂದು ಪ್ರೆಸ್ ನೋಟು ಮಾಡಬೇಕು ಅಂತ ಭಾರತೀಯ ಮಜ್ದೂರ್ ಸಂಘದಿಂದ ನಾವು ತೀರ್ಮಾನಿಸಿ ಈ ಕಾರ್ಯಕ್ರಮವನ್ನು ಇವತ್ತು ಇಲ್ಲಿ ನೆರವೇರಿಸಲು ಬಂದಿದ್ದೇವೆ. ಇದಕ್ಕೆ ಕಾರಣ ಏನು ಅಂದರೆ, ರಾಜ್ಯ ಸರ್ಕಾರದ ಒಂದು ನಾಡಿ ಮಿಡಿತವಾಗಿ ದುಡಿತಾ ಇದೆ. ಇಂಥ ಸಂದರ್ಭದಲ್ಲೂ ಕಷ್ಟಪಟ್ಟು ಎಲ್ಲ ಇಲಾಖೆಗಳಿಗಿಂತ, ಎಲ್ಲ ನಿಗಮಗಳಿಗಿಂತ ಅತಿ ಹೆಚ್ಚಿನ ಒತ್ತಡದಿಂದ ಕೆಲಸ ಮಾಡ್ತಾ ಇರೋರು ಅಂದರೆ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಕಾರ್ಮಿಕರು ಅಂತ ನಾನು ತಿಳಿಸಿಕೊಳ್ತೀನಿ. ಹಬ್ಬ ಹರಿದಿನ ಅನ್ನಂಗಿಲ್ಲ, ಎಲ್ಲರೂ ರಜಾ ಕೊಟ್ಟಿರ್ತಾರೆ, ಅವತ್ತು ಮನೇಲಿರ್ತಾರೆ. ಹಬ್ಬದ ದಿನ ನಾವು ಬಂದು ಸಾರ್ವಜನಿಕ ಸೇವೆ ಮಾಡ್ತೀವಿ. ಇಂಥ ಸಾರ್ವಜನಿಕ ಸೇವೆ ಮಾಡಬೇಕಾದ್ರೆ ನಮಗೆ ಏನು ಸಿಗಬೇಕಾದ ಸವಲತ್ತುಗಳನ್ನ ಸಂಸ್ಥೆ ಆಗಲಿ ಗಮನ ಹರಿಸಿಲ್ಲ, ಸರ್ಕಾರನೂ ಸಹ ಕಿಂಚಿತ್ತು ಈ ಕಡೆ ತಿರುಗಿ ನೋಡ್ತಾ ಇಲ್ಲ. ನಿಮ್ಗೆಲ್ಲ ತಿಳಿದಿದೆ, 1/1/20ರ ವೇತನ ಪರಿಷ್ಕರಣೆ ಈ 38 ತಿಂಗಳ ತಡವಾಗಿ ನಮಗೆ ವೇತನ ಪರಿಷ್ಕರಣೆ ಆಗಿದೆ. ನಿಮ್ಮ ಮಾಧ್ಯಮದವರಿಗೆ ಈ ವಿಷಯ ತಿಳಿದಿರ್ತದೆ. 38 ತಿಂಗಳು ನಾವು ದುಡಿದಿರೋ ವೇತನನ 55-56 ತಿಂಗಳಾದ್ರೂ ನಮ್ಗಿನ್ನೂ ಸಂದಾಯ ಮಾಡಿಲ್ಲ. ಈ ಧೋರಣೆ ಯಾಕೆ ಅಂತ ನಮ್ಗೆ ಗೊತ್ತಾಗ್ತಾ ಇಲ್ಲ. ಸರ್ಕಾರ ಇದು ಸಾರಿಗೆ ಕಾರ್ಮಿಕರಿಗೆ ಏನು ಸಹ ಒಂದು ಸವಲತ್ತು ಕೊಡೋಕೆ ಹಿಂಜರಿತಾ ಇದೆ, ಏನು ಕಾರಣ ಗೊತ್ತಿಲ್ಲ. ನಾವು 38 ತಿಂಗಳು 1,10,000 ಜನಕ್ಕೆ ಕನಿಷ್ಠ ಪಕ್ಷ ಒಬ್ಬೊಬ್ಬರಿಗೆ 2-2 ಲಕ್ಷ ರೂಪಾಯಿ ಬಾಕಿ ಬರಬೇಕಾಗಿದೆ. 1,500 ಕೋಟಿ ರೂಪಾಯಿ ಸಾರಿಗೆ ನೌಕರರಿಗೆ ಬರಬೇಕಾದ ಬಾಕಿ 55 ತಿಂಗಳಾದರೂ ಇನ್ನೂ ಕೊಟ್ಟಿರೋದಿಲ್ಲ. ಇದ್ರ ಬಗ್ಗೆ ನಾವು ಸಂಘಟನೆಯಿಂದ ಸಾರಿಗೆ ಸಚಿವರಾದ ರಾಮಲಿಂಗಾರೆಡ್ಡಿ ಅವರಿಗೆ ಎಲ್ಲ ಕೊಟ್ಟಿದ್ದೀವಿ. ಮೊನ್ನೆ 3 ದಿನದಲ್ಲೂ ಸಹ ಸಾರಿಗೆ ಸಚಿವರು BMTC ಕೇಂದ್ರ ಕಚೇರಿಯಲ್ಲಿ ನಿಮ್ಮ ಕೊಟ್ಟಿರುವಂಥ ಕರಪತ್ರದ ಕೊಟ್ಟು ನಮಗೆ ಬಾಕಿ ಬರ್ಬೇಕು ಸರ್ ಅಂತ ಕೇಳ್ಕೊಂಡಾಗ ಅವರು ಹಣ ಬರಲಿ ಬಿಡಯ ಕೊಡೋಣ ಅಂದರು. ನಾವೇನು ಬಿಟ್ಟಿ ಬಾಕಿ ಕೇಳ್ತಾ ಇಲ್ಲ. ಬಿಟ್ಟಿ ಬಾಕಿಗೋಸ್ಕರ 50-60 ಸಾವಿರ ಕೋಟಿ ಖರ್ಚು ಮಾಡ್ತಾ ಇದ್ದಾರೆ. ಆದ್ರೆ ನಾವು ದುಡ್ದಿರೋ ಅಮೌಂಟ್ ಕೊಡೋಕ್ಕೆ ಸರ್ಕಾರಕ್ಕೆ ಯಾಕೆ ಇಷ್ಟೊಂದು ನಮ್ಮ ಮೇಲೆ ಈ ಕೋಪನೋ ದ್ವೇಷನೋ ಇನ್ನೊಂದು ಏನು ಅಂತ ಅರ್ಥ ಆಗ್ತಾ ಇಲ್ಲ. ನಾವು ಏನು ಯಾವುದೇ ಪುಕ್ಷಟೆ ಬಾಕಿ ಕೇಳ್ತಾ ಇಲ್ಲ. ನಮಗೆ 1/1/24ರಿಂದ ವೇತನ ಪರಿಷ್ಕರಣೆ ಆಗಬೇಕು. ನಮ್ಮ ಒಪ್ಪಂದದ ಪ್ರಕಾರ, ಕಾರ್ಮಿಕ ಕಾಯ್ದೆ ಒಪ್ಪಂದದ ಪ್ರಕಾರ ವೇತನ ಪರಿಷ್ಕರಣೆ ಆಗಬೇಕು. ವೇತನ ಪರಿಷ್ಕರಣೆಗೆ ಸಾರಿಗೆ ಸಚಿವರು ಮತ್ತು ಮುಖ್ಯಮಂತ್ರಿಗಳು ಸಹ ಇದಕ್ಕೆ ಅನುಮೋದನೆ ಕೊಟ್ಟ ಮೇಲೆ ನಮಗೆ ಜಾರಿ ಆಗ್ತದೆ. ಅಂತ ಸಂದರ್ಭದಲ್ಲಿ ನಾವು ಎಲ್ಲ ನೀವು ಆಡಳಿತ ವ್ಯವಸ್ಥೆನ ನಿಮ್ಮ ಕೈಲಿ ಇಟ್ಕೊಂಡು ನಮಗೆ ಸರ್ಕಾರಿ ನೌಕರರಿಗೆ ಏನು ಸಮಾನ ವೇತನ ಕೊಡ್ತೀರೋ.
Mendu news network, ಸತ್ಯದ ಕನ್ನಡಿ.